ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸೋಯಾ ಚಂಕ್ಸ್ ಗ್ರೇವಿ ಮಾಡ್ತಿದ್ದೀನಿ. ಭಾಳ ಚಲೋ ಇರುತ್ತೆ, ಹಂಗೆ ಮಾಡೋದು ಕೂಡ ಭಾಳ ಈಸಿ. ಚಪಾತಿ ರೈಸ್ಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ, ಹೆಲ್ತಿ ಕೂಡ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾವು ನೀಟಾಗಿ ತೊಳ್ಕೊಬೇಕಾಗತ್ತೆ, ಯಾಕಂದರೆ ಅದು ಸ್ವಲ್ಪ ಸ್ಮೆಲ್ ಇರುತ್ತೆ. ಹಾಗಾಗಿ ನೀಟಾಗಿ ನಾವು ಸ್ವಚ್ಛಾಗಿ ತೊಳ್ಕೊಂಡಾಗ ಸ್ಮೆಲ್ ಹೋಗುತ್ತೆ. ಈಗ ಇದು ಮುಳುಗುವಷ್ಟು ನೀರು ಹಾಕಿ ಮೊದಲಿಗೆ ಒಂದು ಎರಡು ಗ್ಲಾಸ್ ನೀರು ಹಾಕಿ ಇದನ್ನು ನಾವು ಕೈ ಆಡಿಸ್ಬಿಟ್ಟು ಇದ್ರೊಳಗಿರ್ತಕ್ಕಂಥ ಡಸ್ಟ್ನ ತೆಗೆದು ಇಡಬೇಕಾಗತ್ತೆ. ನೋಡಿ, ಈ ನೀರನ್ನ ನಾವು ಚೆಲ್ಬಿಡೋಣ. ಚೆಲ್ಬಿಟ್ಟು ಈಗ ಮತ್ತೊಂದು ಸರಿ ಇದಕ್ಕೆ ನಾವು ನೀರು ಹಾಕ್ಕೋಬೇಕಾಗತ್ತೆ. ಇದು ಕಂಪ್ಲೀಟಾಗಿ ನೆನ್ಕೋಬೇಕು. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ರಿ. ಇದು ಅಂದರೆ ಮುಳುಗೋ ತನ್ನ ಮುಳುಗುವಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇಷ್ಟು ನೀರು ಬೇಕಾಗುತ್ತಾ. ಇವಾಗ ಇದಕ್ಕೆ ನಾವು ಒಂದಿಷ್ಟು ಉಪ್ಪು ಹಾಕ್ಕೋಬೇಕು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡು ಇದನ್ನು ನಾವು ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಡೋಣ. ಅಂದಾಗ ಕಂಪ್ಲೀಟಾಗಿ ನೆನ್ಕೊಳ್ಳುತ್ತಾ. ಈ ರೀತಿ ಮಾಡೋದ್ರಿಂದ ಇದರಲ್ಲಿರ್ತಕ್ಕಂಥ ಹಸಿ ಸ್ಮೆಲ್ಲು ಹೋಗುತ್ತಾ ಅನ್ನೋದಕ್ಕೋಸ್ಕರ ಎಷ್ಟೋ ಜನ ಕೇಳ್ತಾರೆ ಹಸಿ ಸ್ಮೆಲ್ ಸೋಯಾ ಚಂಕ್ಸಿಂದು ಹೋಗಿರಲ್ಲ ಅಂತಂದು. ಈ ರೀತಿ ಮಾಡಿದ್ರೆ ಆ ಅದ್ರೊಳಗಿರ್ತಕ್ಕಂಥ ಹಸಿ ಸ್ಮೆಲ್ ಹೋಗುತ್ತಾ. ನೋಡಿ, ಒಂದು ಅರ್ಧ ಗಂಟೆ ನಂತರ ಈ ರೀತಿ ಎಲ್ಲ ಸೋಯಾ ಚಂಕ್ಸು ಉಬ್ಬಿಕೊಂಡಿತ್ತು. ಇಷ್ಟು ಉಬ್ಬಿದರೆ ಸಾಕು, ಇನ್ನೇನು ಜಾಸ್ತಿ ನೆನೆಸೋದು ಬೇಡ. ಟೈಮ್ ಇಲ್ಲ ಅಂತಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ನೆನೆಸ್ಕೋಬೇಕಾಗತ್ತೆ. ಅಂದಾಗ ಮಾತ್ರ ನಮಗೆ ಗ್ರೇವಿ ಚಲೋತ್ನಾಗ ಬರುತ್ತೆ. ನೋಡಿ, ಈಗ ಇನ್ನೊಂದು ಸರಿ ಇದನ್ನು ಈ ರೀತಿ ಕೈ ಆಡಿಸ್ಕೊಂಡು ನಾವು ಈ ನೀರನ್ನ ಚೆಲ್ಬಿಡೋಣ. ಇದನ್ನು ನಾವು ಎಷ್ಟು ಸರಿ ತೊಳಿತೀವೋ ಅಷ್ಟು ಒಳ್ಳೆಯದು. ಹಾಗಂತ ನಾವು ಜಾಸ್ತಿ ಭಾರ ಹಾಕಿ ಪ್ರೆಷರ್ ಹಾಕಿ ಕೂಡ ತೊಳೆಯೋಕ್ಕೆ ಹೋಗಬಾರ್ದು. ಜಸ್ಟ್ ಒಂದು ನಾಲ್ಕರಿಂದ ಐದು ಸರಿ ಇದನ್ನು ನಾವು ತೊಳ್ಕೊಬೇಕಾಗತ್ತೆ. ನಾನು ಕೂಡ ಇದನ್ನು ಒಂದು ನಾಲ್ಕರಿಂದ ಐದು ಸರಿ ತೊಳೆದು ಮತ್ತೆ ನೀರು ಹಾಕಿ ಇಟ್ಕೊಂಡಿನಿ. ಈಗ ಈ ಸೋಯಾ ಚಂಕ್ಸಲ್ಲಿರ್ತಕ್ಕಂಥ ನೀರೆಲ್ಲ ನೀರನ್ನು ಈ ರೀತಿ ಹಿಂಡಿ ತಗೊಂಡ್ಬಿಡೋಣ. ಎಷ್ಟು ಸಾಧ್ಯನೋ ಅಷ್ಟು ಭಾರ ಹಾಕಿ ಈ ರೀತಿ ಸೋಯಾ ಚಂಕ್ಸ್ ಒಳಗಿರ್ತಕ್ಕಂಥ ಎಲ್ಲ ನೀರನ್ನು ತಕ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಗ್ರೇವಿ ಒಳಗೆ ನೀ ಭಾಳ ನೀರಾಗುತ್ತೆ. ಹಂಗೆ ಈ ನೀರು ಸೋಯಾ ಚಂಕ್ಸ್ ಒಳಗೆ ಇತ್ತು ಅಂತಂದ್ರೆ ನಮ್ಗೆ ಸೋಯಾ ಚಂಕ್ಸಿನ ಒಂದು ಟೇಸ್ಟ್ ಗೊತ್ತಾಗಂಗಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ಆದಷ್ಟು ನೀರನ್ನ ಕ್ಲೀನಾಗಿ ತಕ್ಕೊಳಕ್ಕೆ ಟ್ರೈ ಮಾಡಿ. ಈ ರೀತಿ ಎಲ್ಲ ಸೋಯಾ ಚಂಕ್ಸ್ ಒಳಗಿರ್ತಕ್ಕಂಥ ನೀರನ್ನ ತೆಗೆದಿಟ್ಬಿಡೋಣ. ಇವಾಗ ನಾನು ಕೂಡ ಅದೇ ರೀತಿ ತೆಗೆದಿಟ್ಟಿದ್ದೀನಿ. ಈಗ ನೋಡಿ, ಇಷ್ಟಾದರೆ ನಮ್ಗೆ ಸಾಕು. ಸೋಯಾ ಚಂಕ್ಸ್ ಒಳಗೆ ನೀರಂತೂ ಇಲ್ಲ, ಸ್ವಲ್ಪ ಉಳಿತಂದರೆ ಪರವಾಗಿಲ್ಲ. ಈಗ ಒಂದು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿನಿ. ಈ ಟೈಮಲ್ಲಿ ಗ್ಯಾಸ್ ಲೋ ಫ್ಲೇಮ್ ಒಳಗಿರಲಿ. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೆನಪಿರಲಿ, ಗ್ಯಾಸ್ ಲೋ ಫ್ಲೇಮ್ ಒಳಗಿರಬೇಕು, ಇಲ್ಲ ಅಂತಂದರೆ ನಾವು ಹಾಕೋ ಪದಾರ್ಥ ಎಲ್ಲ ಸೀದು ಹೋಗ್ಬಿಡುತ್ತೆ. ಹಾಗಾಗಿ ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗುತ್ತಾ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಅರಿಶಿನ ಖಾರದ ಪುಡಿನ ಸ್ವಲ್ಪ ಕೈಯಾಡಿಸ್ಕೋಬೇಕು. ಇವಾಗ ಇದಕ್ಕೆ ನಾವೇನು ನೀರು ತೆಗೆದು ಹಿಂಡಿಟ್ಕೊಂಡಿದ್ವಲ್ಲ ಸೋಯಾ ಚಂಕ್ಸ್ನ, ಅವನ್ನ ಇದಕ್ಕೆ ಸೇರಿಸ್ಕೊಂಡು ಹುರ್ಕೋಬೇಕಾಗತ್ತೆ. ಅಂದಾಗ ಟೇಸ್ಟು ಉಪ್ಪು ಹುಳಿ ಖಾರ ಅಂದರೆ ಉಪ್ಪು ಖಾರ ಇದಕ್ಕೆ ಸರಿಯಾಗಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಎಲ್ಲ ಸೋಯಾ ಚಂಕ್ಸ್ನ ಹಾಕ್ಕೊಂಡು ನಾವು ನೀಟಾಗಿ ಒಂದ್ಸರಿ ಹುರ್ಕೊಳ್ಳೋಣ.
ಲೋ ಫ್ಲೇಮ್ ಒಳಗನ ಹುರ್ಕೊಳ್ಳೋಣ, ಇಲ್ಲ ಅಂತಂದರೆ ನಾವು ಹಾಕಿರ್ತಕ್ಕಂಥ ಪದಾರ್ಥ ಎಲ್ಲ ಸೀದ್ಕೊಂಡು ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮ್ ಒಳಗಿಟ್ಟು ಈ ರೀತಿ ಎಲ್ಲ ಸೋಯಾ ಚಂಕ್ಸಿಗೆ ಖಾರ ಎಣ್ಣೆ ಸೇರೋ ಹಂಗೆ ಹುರ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಉಪ್ಪನ್ನ ನೋಡ್ಕೊಂಡು ಸೇರಿಸ್ಕೋಬೇಕು, ಯಾಕಂದರೆ ನಾವು ಇದನ್ನು ನೆನ್ಸಕ್ಕೆ ಹಾಕಬೇಕಾದ್ರೂ ಉಪ್ಪು ಸೇರಿಸ್ಕೊಂಡಿದ್ವಿ, ಈಗೂ ಸೇರಿಸ್ಕೊಂಡಿದ್ವಿ, ಮತ್ತೆ ಗ್ರೇವಿಗೆ ಸೇರಿಸ್ಕೋಬೇಕಾದಾಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಸೇರಿಸ್ಕೊಂಡು ಮತ್ತೆ ಒಂದು ಸರಿ ಲೋ ಫ್ಲೇಮ್ ಒಳಗಿಟ್ಕೊಂಡು ಹುರ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಸೋಯಾ ಚಂಕ್ಸ್ ತಳ ಹಿಡಿದೇ ಇರೋ ರೀತಿ ಒಳಗೆ ಹುರ್ಕೊಳ್ಳಿ, ಇಲ್ಲ ಅಂದರೆ ಸೀದ್ಕೊಂಡು ಬಿಡುತ್ತೆ. ಹಾಗಾಗಿ ಈ ರೀತಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಪರ್ಫೆಕ್ಟಾಗಿ ಸೋಯಾ ಚಂಕ್ಸು ಉಪ್ಪು, ಖಾರ, ಅರಿಶಿನ ಹಾಗೆ ಎಣ್ಣೆ ಜೊತೆ ಫ್ರೈ ಆಗ್ಯದ. ಇಷ್ಟಾದರೆ ಸಾಕು. ಈಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡೋಣ. ಇವಾಗ ಇದಕ್ಕೆ ಬೇಕಾದಂಥ ಒಂದು ಗ್ರೇವಿ ರೆಡಿ ಮಾಡ್ಕೋಬೇಕು. ನಾನು ಅದೇ ಪ್ಯಾನಿಗೆ ಅದೇ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಉದ್ದುದ್ದಿಗೆ ಒಂದು ಈರುಳ್ಳಿ ತೊಗೊಂಡಿದ್ದೆ, ಈ ರೀತಿ ಸ್ಲೈಸ್ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಇವಾಗ ಈ ಈರುಳ್ಳಿ ಕೆಂಪಾಗೋವರೆಗೂ ಹುರ್ಕೋಬೇಕಾಗತ್ತಾ. ನೀವು ಹುರ್ಕೊಂಡಾದರೂ ಹಾಕ್ಕೊಳ್ಬೋದು, ಇಲ್ಲ ಹಸಿದು ಕೂಡ ಹಾಕ್ಕೊಂಡು ಎಣ್ಣೆ ಒಳಗೆ ನಾವು ಒಗ್ಗರಣೆ ಹಾಕಬೇಕಾದ್ರೆ ಫ್ರೈ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಹುರ್ಕೊಳಕತ್ತೀನಿ. ಈ ರೀತಿ ಕೆಂಪಾದರೆ ಸಾಕು. ಇವಾಗ ಇದಕ್ಕೆ ಒಂದು ಎರಡು ಟೊಮೆಟೊನ ಈ ರೀತಿ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಇದನ್ನು ಕೂಡ ನಾವು ಹುರ್ಕೋಬೇಕು. ಎಲ್ಲನೂ ಒಟ್ಟಿಗೆ ಸೇರಿ ಹುರಿಬೋದು, ಬಟ್ ಕೆಲವೊಂದು ಬೇಗ ಹುರ್ಕೊಳ್ತಾವೆ, ಇನ್ನು ಕೆಲವೊಂದು ಲೇಟಾಗಿ ಹುರಿಯೋವಿರುತ್ತೆ. ಹಾಗಾಗಿ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಹುರ್ಕೊಂಡ್ರೆ ಸೀದ್ ಹೋಗೋಲ್ಲ. ಹಾಗಾಗಿ ನಾನು ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡಿನಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ನಮಗೆ ಸೇರಲ್ಲ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಈಗ ಇದನ್ನು ಕೂಡ ಹಾಕ್ಕೊಂಡು ಮೂರೂ ನಾವು ಸ್ವಲ್ಪ ಕೆಂಪು ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಳಿ. ಟೊಮೆಟೊ ಇರಲಿ, ಟೊಮೆಟೊ ಮೆತ್ತಗಾಗಬೇಕು, ಕೊಬ್ಬರಿ ನೀಟಾಗಿ ಹುರಿಬೇಕು, ಹಾಗೆ ಈರುಳ್ಳಿ ಕೆಂಪಾಗಬೇಕು. ಇಷ್ಟಾದರೆ ಸಾಕು ನಮಗೆ. ಇದು ಕಂಪ್ಲೀಟಾಗಿ ಹುರಿದದ, ಇನ್ನೇನು ಇದನ್ನು ಹುರಿಯೋ ಅವಶ್ಯಕತೆ ಇಲ್ಲ. ಇವಾಗ ಇದಕ್ಕೆ ಒಂದು ಇಂಚಾಗುವಷ್ಟು ಹಸಿ ಶುಂಠಿ ಹಾಕ್ಕೊಂಡಿನಿ, ಹಾಗೆ ಒಂದು ಇಂಚಾಗುವಷ್ಟು ಚಕ್ಕೆ ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ಮೂರು ಲವಂಗ, ಒಂದು ನಾಲ್ಕರಿಂದ ಐದು ಕಾಳು ಒಣಮೆಣಸು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀನಿ. ಇದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ, ಜಸ್ಟ್ ಬಾಡಿಸ್ಕೊಂಬಿಡೋಣ. ಕಡಾಯಿ ಕಾದಿರುತ್ತಲ್ಲ ಅಷ್ಟು ನಮಗೆ ಹುರಿದ್ರೆ ಸಾಕು. ಇದನ್ನು ಮತ್ತೆ ನಾವು ಫ್ಲೇಮ್ ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಟೈಮ್ ಒಳಗೆ ನೀವು ಗ್ಯಾಸ್ನ ಆಫ್ ಮಾಡಿಬಿಟ್ರೆ ಸಾಕು. ಇವಾಗಿದು ನಮಗೆ ಕಂಪ್ಲೀಟಾಗಿ ತಣ್ಣಗಾಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಬಿಟ್ಬಿಡೋಣ. ನೋಡಿ, ಇವಾಗ ಕಂಪ್ಲೀಟಾಗಿ ತಣ್ಣಗಾಗದ. ಇವಾಗ ನಾವು ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ತಣ್ಣಗಾದ್ಮೇಲೆ ರುಬ್ಕೊಳ್ಳಿ. ಈಗ ಒಂದು ಮಿಕ್ಸಿ ಜಾರಿಗೆ ಇಟ್ಕೊಂಡು ಇದನ್ನೆಲ್ಲನೂ ನಾನು ಜಾರಿಗೆ ಸೇರಿಸ್ಕೊಳಕತ್ತೀನಿ.
ಆದಷ್ಟು ತಣ್ಣಗಾದ ಮೇಲೆ ನಾವು ಈ ಗ್ರೇವಿನ ರುಬ್ಕೋಬೇಕಾಗುತ್ತಾ, ಅಂದಾಗ ನಮಗೊಂದು ಕಲರ್ ಸಿಗುತ್ತಾ. ಇಲ್ಲ ಅಂತಂದರೆ ಬಿಸಿ ಇದ್ದಾಗ ನಾವು ರುಬ್ಕೊಳ್ಳೋದ್ರಿಂದ ಕಲರ್ ನಮಗೆ ಕಡಿಮೆ ಅನಿಸುತ್ತೆ. ಹಾಗಾಗಿ ಗಾಢವಾದ ಬಣ್ಣ ಬೇಕು ಅಂತಂದರೆ ಯಾವುದನ್ನೇ ಆಗಲಿ ನಾವು ತಣ್ಣಗಾದ ಮೇಲೇ ಹುರ್ಕೊಳ್ಳೋದು ಉತ್ತಮ. ಇವಾಗ ಇದಕ್ಕೆ ನಾವು ಗ್ರೇವಿ ಮಾಡ್ತಿರೋದ್ರಿಂದ ಒಂದು ನಾಲ್ಕರಿಂದ ಐದು ಗೋಡಂಬಿನ ಸೇರಿಸ್ಕೋಬೇಕಾಗುತ್ತೆ. ನಾನು ಕೂಡ ಇಲ್ಲಿ ನಾಲ್ಕರಿಂದ ಐದು ಗೋಡಂಬಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಟ್ನಷ್ಟು ಕೊತ್ತಂಬರಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ನಾವು ರುಬ್ಕೋಬೇಕಾಗತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ರುಬ್ಕೊಳ್ಳಿ. ಇವಾಗ ನೋಡಿ, ನಾನು ಕೂಡ ರುಬ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇದು ಸ್ವಲ್ಪ ತರಿ ತರಿಯಾಗಿರೋದು ಬೇಡ, ಸಣ್ಣ ಆಗಿರಬೇಕು. ಯಾಕಂದರೆ ಗ್ರೇವಿ ಆಗಿರೋದ್ರಿಂದ ಇಷ್ಟು ನಮಗೆ ನೈಸ್ ಆದರೆ ಸಾಕು. ಇದಕ್ಕಿಂತ ನೈಸ್ ಆದರೂ ಪರವಾಗಿಲ್ಲ, ಆದರೆ ತರಿ ತರಿಯಾಗಿರಬಾರ್ದು. ಇಷ್ಟು ನೈಸ್ ಮಾಡಿಕೊಂಡು ಇದನ್ನು ಒಂದು ಸೈಡ್ ಎತ್ತಿಟ್ಬಿಡೋಣ. ಇವಾಗ ಇದನ್ನು ಒಗ್ಗರಣೆ ಹಾಕ್ಕೋಬೇಕು. ಮತ್ತು ಅದೇ ಕಡಾಯಿಗೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಗ್ರೇವಿ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಮುಂದಿರಲಿ, ಅಂದಾಗ ಮಾತ್ರ ಗ್ರೇವಿ ಚಲೋ ಬರುತ್ತೆ, ಟೇಸ್ಟ್ ಕೂಡ ಚಲೋ ಇರುತ್ತೆ. ಈಗ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಸ್ವಲ್ಪ ಬಾಡ್ಕೊಂಡಾದಮೇಲೆ ನಾವೇನು ಗ್ರೇವಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಕಂಪ್ಲೀಟಾಗಿ ಎಣ್ಣೆಗೆ ಹಾಕ್ಕೋಬೇಕಾಗುತ್ತಾ. ಎಣ್ಣೆ ಭಾಳ ಕಾದಿರಬಾರ್ದು, ಒಂದು ಲೆಕ್ಕಕ್ಕೆ ಕಾದಿದ್ರೆ ಸಾಕು ನಮಗೆ. ಈಗ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಎಲ್ಲ ಗ್ರೇವಿನೂ ಅಥವಾ ಎಲ್ಲ ಮಸಾಲನೂ ನಾವು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗುತ್ತಾ. ಈ ಟೈಮ್ ಒಳಗೆ ನಾನಿಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಅರಿಶಿನ ನೋಡಿ ಹಾಕ್ಕೊಳ್ಳಿ, ಪದೇ ಪದೇ ಹಾಕ್ಕೊಂಡಿರ್ತೀವಿ. ಹಾಗಾಗಿ ಉಪ್ಪು ಕೂಡ ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಆಮೇಲೆ ನೀವು ಚೆಕ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಯಾಕಂದರೆ ಅಲ್ಲಲ್ಲೇ ನಾವು ಉಪ್ಪು ಸೇರಿಸ್ಕೊಂಡಿರ್ತೀವಿ. ಸೋಯಾ ಚಂಕ್ಸಿಗೆ ಕೂಡ ಉಪ್ಪು ಆ್ಯಡ್ ಆಗಿರುತ್ತೆ. ಹಾಗಾಗಿ ನೋಡ್ಕೊಂಡು ಹಾಕ್ಕೊಂಡು ಈ ರೀತಿ ಸ್ವಲ್ಪ ಎಣ್ಣೆ ಒಳಗೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ಗ್ರೇವಿನ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ನಾವು ಇಲ್ಲಿ ಕೊಬ್ಬರಿ ಯೂಸ್ ಮಾಡಿರೋದ್ರಿಂದ ನಾವು ಇದನ್ನು ತಳ ಹಿಡಿದೇ ಇರೋ ರೀತಿ ಒಳಗೆ you fry ಮಾಡ್ಕೋಬೇಕು. ಇಲ್ಲಾಂದರೆ ತಳ ಹಿಡ್ಕೊಳುತ್ತೆ. ಯಾಕಂದರೆ ನಾವಿಲ್ಲಿ ಕೊಬ್ಬರಿ ಯೂಸ್ ಮಾಡಿದ್ವಿ. ಹಾಗಾಗಿ ನೀವು ಕೊಬ್ಬರಿ ಯೂಸ್ ಮಾಡಿಲ್ಲ ಅಂತಂದರೆ ತಳ ಹಿಡಿಯೋದಿಲ್ಲ. ನೋಡಿಕೊಂಡು ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಕೂಡ ಇಲ್ಲಿ ನನಗೆ ಗ್ರೇವಿಗೆ ಎಷ್ಟು ನೀರು ಬೇಕು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿಟ್ಬಿಡೋಣ. ಒಂದು ಎರಡು ಮೂರು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಅಥವಾ ಲೋ ಫ್ಲೇಮ್ ಒಳಗೆ ಕುದಿಸೋಕಿಡೋಣ. ನೋಡಿ, ಒಂದು ಎರಡು ಮೂರು ನಿಮಿಷ ಇದು ಫ್ರೈ ಆದಮೇಲೆ ಈ ರೀತಿ ಎಣ್ಣೆ ಬಿಟ್ಕೊಂಡಿರುತ್ತೆ. ಹಾಕಿರೋ ಮಸಾಲ ಈ ರೀತಿ ಎಣ್ಣೆ ಬಿಟ್ಕೊಂಡಿರುತ್ತೆ. ಒಂದು ಸ್ವಲ್ಪ ನೀರು ಹಾಕಿ ಮುಚ್ಚಿಡೋದು ಒಳ್ಳೆಯದು, ಅಂದರೆ ತಳ ಹಿಡಿಯೋದಿಲ್ಲ. ಹಾಗಾಗಿ ಈ ರೀತಿ ಎಣ್ಣೆ ಬಿಟ್ಕೊಂಡಿದ್ರೆ ನಮ್ಮದು ಗ್ರೇವಿ ರೆಡಿ ಆಗದ. ಈಗ ಇದಕ್ಕೆ ನಾವು ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಸೋಯಾ ಚಂಕ್ಸ್ನ ಸೇರಿಸ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಎಷ್ಟು ಸೋಯಾ ಚಂಕ್ಸ್ ರೆಡಿ ಮಾಡಿಟ್ಕೊಂಡಿದ್ದೆ ಅಷ್ಟನ್ನು ಹಾಕ್ಕೊಂಡು ನೀಟಾಗಿ ಇನ್ನೊಂದ್ಸರಿ ಕೈ ಆಡಿಸ್ಕೊಳ್ಳೋಣ. ನೋಡಿ, ನಿಮಗೆ ಗ್ರೇವಿ ಇದೇ ಕನ್ಸಿಸ್ಟೆಂಟಿ ಒಳಗೆ ಬೇಕು, ಇಷ್ಟ ಇಷ್ಟೇ ಗಟ್ಟಿಯಾಗಿರಬೇಕು, ತಿಕ್ಕಾಗಿರಬೇಕು ಅಂತಂದರೆ ನೀವು ನೀರು ಹಾಕೋ ಅವಶ್ಯಕತೆ ಇಲ್ಲ.
ಲೋ ಫ್ಲೇಮ್ ಒಳಗಿಟ್ಟು ಜಸ್ಟ್ ಇದನ್ನು ಮುಚ್ಚಿಟ್ಟು ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕಾಗುತ್ತಾ. ಇಲ್ಲ ಅಂತಂದರೆ ಇನ್ನೂ ನಮಗೆ ತಿಳಿಯಾಗಬೇಕು ಅಂತಂದರೆ ನೀರು ಆ್ಯಡ್ಕೊ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಇಷ್ಟು ಗಟ್ಟಿ ನನಗೆ ಬೇಡ, ಹಾಗಾಗಿ ಒಂದು ಗ್ಲಾಸ್ ಅಥವಾ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ನೀರು ಆ್ಯಡ್ ಮಾಡಿದ ಮೇಲೆ ಒಂದು ಐದು ನಿಮಿಷ ಲೋ ಫ್ಲೇಮ್ ಒಳಗೆ ನಾವು ಇದನ್ನು ಕುದ್ಲಿಕ್ಕೆ ಕುದಿಯೋಕೆ ಬಿಡಬೇಕಾಗುತ್ತಾ. ಇಲ್ಲಾಂದರೆ ನೀರಿನ ಹಸಿ ಸ್ಮೆಲ್ ಹಾಗೆ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ರೀತಿ ನೋಡ್ಕೊಳ್ಳಿ, ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಚಪಾತಿಗೆ ರೈಸಿಗೆ ಆಗೋ ಹಂಗೆ ಮಾಡ್ಕೊಳಕತ್ತೀನಿ. ಹಾಗಾಗಿ ಇಷ್ಟು ನೀರದ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ. ಜಾಸ್ತಿ ಮಸಾಲ ಆಗಿಬಿಟ್ರೆ ತಿನ್ನೋಕ್ಕೂ ಸರಿ ಅನಿಸಲ್ಲ, ಹಾಗಾಗಿ ಒಂದು ಅರ್ಧ ಅರ್ಧ ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ನಿಮಗೆ ಸೇರುತ್ತೆ ಇಷ್ಟ ಅನಿಸಿದರೆ ಒಂದೊಂದು ಸ್ಪೂನ್ ಕೂಡ ಹಾಕ್ಕೊಳ್ಬೋದು, ಇಲ್ಲ ನಮಗೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ಇದನ್ನು ನಾವು ಲೋ ಫ್ಲೇಮ್ ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕಾಗುತ್ತೆ. ಒಂದು ಐದು ನಿಮಿಷ ಸಣ್ಣ ಉರಿ ಒಳಗೆ ಈ ರೀತಿ ಬೇಯ್ಸೋಕೆ ಇಟ್ಬಿಡೋಣ. ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಆಗಿತ್ತು ನೋಡಿ, ಮತ್ತೆ ಎಣ್ಣೆ ಬಿಟ್ಕೊಂಡದ. ನಿಮಗಿದು ತಿಕ್ಕಾಗಿ ಬೇಕಿತ್ತು ಅಂತಂದರೆ ನಾನು ಅಲ್ಲೇ ಸ್ಟೆಪ್ ಒಳಗೆ ಹೇಳಿದ್ನಲ್ಲ ಅಲ್ಲಿಗೆ ಸ್ಟಾಪ್ ಮಾಡಿ. ಇಲ್ಲ ಈ ರೀತಿ ನಮಗೆ ಗ್ರೇವಿ ಇರಬೇಕು, ನೀರಾಗಿರಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಈ ರೀತಿ ಒಂದು ಐದು ನಿಮಿಷ ಕುದಿಯೋಕ್ಕಿಡೋಣ. ಇವಾಗಿದು ಕುದ್ಕೊಂಡು ಮತ್ತೆ ಎಣ್ಣೆ ಬಿಟ್ಕೊಂಡದ. ನಿಮಗೆ ಯಾವ ರೀತಿ ಗ್ರೇವಿ ಬೇಕೋ ಅದೇ ರೀತಿ ಮಾಡ್ಕೊಳ್ಳಿ. ತಿಕ್ಕಾಗಬೇಕಂದ್ರೆ ತಿಕ್ಕಾಗಿ, ನೀರಾಗಬೇಕು ಅಂತಂದರೆ ತಿಳಿಯಾಗಿನ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಬೆಂದರೆ ಸಾಕು. ಈಗ ಮೇಲ್ಗಡೆ ಕಟ್ ಮಾಡಿಟ್ಟಿರ್ತಕ್ಕಂಥ ಕೊತ್ತಂಬರಿನ ಆ್ಯಡ್ ಮಾಡ್ಕೊಳಕತ್ತೀನಿ. ಇಷ್ಟಾದರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಗ್ರೇವಿ ರೆಡಿಯಾಗಿರುತ್ತೆ. ಇದನ್ನು ಒಂದು ಸ್ವಲ್ಪ ಹೊತ್ತು ನಾವು ಮುಚ್ಚಿಡಬೇಕಾಗತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ಮುಚ್ಚಿಟ್ಬಿಡೋಣ. ಗ್ಯಾಸ್ ಆಫ್ ಮಾಡಿ ಈ ರೀತಿ ಮುಚ್ಚಿಟ್ರೆ ಆ ಸೋಯಾ ಚಂಕ್ಸ್ ಏನದಲ್ಲ ಇಷ್ಟು ತನಕ ಕುದ್ದಿರುತ್ತೆ, ಹಾಗೆ ಗ್ರೇವಿನ ಹೀರ್ಕೊಳ್ಳುತ್ತೆ. ಹಾಗಾಗಿ ಮುಚ್ಚಿಟ್ಟು ನೋಡಿ, ಮುಚ್ಚಿಟ್ಟು ಆದಮೇಲೆ ತಣ್ಣಗಾದ್ಮೇಲೆ ಈ ರೀತಿ ನಮಗೆ ರೆಡಿಯಾಗಿರುತ್ತೆ. ಈ ಸೋಯಾ ಚಂಕ್ಸ್ ಒಳಗೆ ಪ್ರೋಟೀನ್ಸ್ ಹಾಗೆ ನ್ಯೂಟ್ರಿಯೆಂಟ್ಸ್ ಭಾಳ ಇರುತ್ತೆ. ಇದು ನಮ್ಮ ಹೆಲ್ ವೇಟ್ ಲಾಸ್ ಮಾಡ್ಕೊಳ್ಳೋಕೆ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಬೋನ್ಗಳಿಗೆ ಆರೋಗ್ಯವಾಗಿ ಇಟ್ಕೊಳ್ಳೋಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಹಾರ್ಟಿಗೆ ಕೂಡ ತುಂಬಾ ಒಳ್ಳೆಯದು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.